ಪ್ರತಿ ವರ್ಷದಂತೆ ಈ ಬಾರಿಯೂ ನಮ್ಮ ನಾಡ ಹಬ್ಬವನ್ನ ವಿಜೃಂಭಣೆಯಿಂದ ಆಚರಿಸುವ, ನಾಡ ಸಂಸ್ಕೃತಿಯನ್ನ ಜಗದಗಲಕ್ಕೆ ಪಸರಿಸುವ ಸಂಕಲ್ಪ ನಮ್ಮದು. ಶುರುವಾದ ಬೆನ್ನಲ್ಲೇ ಅರಮನೆ ಆವರಣ ಕೂಡ ರಂಗೇರುತ್ತಿದೆ. ಅಂಬಾರಿ ಮತ್ತು ಜಂಬೂ ಸವಾರಿ ನಮ್ಮ ದಸರಾ ಹಬ್ಬದ ಪ್ರಮುಖ ಆಕರ್ಷಣೆಗಳು. ಈ ಗಣನೆ ಶುರುವಾದ ಬೆನ್ನಲ್ಲೇ ಅರಮನೆ ಆವರಣ ಕೂಡ ರಂಗೇರುತ್ತಿದೆ. ಅಂಬಾರಿ ಮತ್ತು ಜಂಬೂ ಸವಾರಿ ನಮ್ಮ ದಸರಾ ಹಬ್ಬದ ಪ್ರಮುಖ ಆಕರ್ಷಣೆಗಳು ಲಾಗಿದೆ. ಅಂಬಾರಿ ಆನೆ ಅಭಿಮನ್ಯು, ಭೀಮ, ಶ್ರೀಕಂಠ, ಸುಗ್ರೀವ, ಏಕಲವ್ಯ, ಧನಂಜಯ ಸೇರಿದಂತೆ ಎಲ್ಲ ಆನೆಗಳ ತಾಲೀಮು ಕೂಡ ಈಗಾಗಲೇ ಪ್ರಾರಂಭವಾಗಿದೆ. ದಸರಾ ಆಚರಣೆಯ ದಿನದಂದು ಆನೆಗಳು ಅಂಬಾರಿ ಹೊತ್ತು ಜಂಬೂ ಸವಾರಿ ಸಾಗುವ ಮಾರ್ಗದಲ್ಲಿ ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಗಜಪಡೆ ತಾಲೀಮು ನಡೆಸುತ್ತಿದೆ. ಅರಮನೆಯ ಆವರಣದಿಂದ ಶುರುವಾಗುವ ಗಜಪಡೆಯ ನಡಿಗೆ ಬನ್ನಿ ಮಂಟಪದವರೆಗೆ ಸಾಗುತ್ತಿದೆ. ಈ ಮಾರ್ಗದುದ್ದಕ್ಕೂ ಪೊಲೀಸ್ ಹಾಗೂ ಅರಣ್ಯ ಇಲಾಖೆಯ ಸಿಬ್ಬಂದಿ ಹೆಜ್ಜೆ ಹೆಜ್ಜೆಗೂ ಗಜಪಡೆಗೆ ಭದ್ರತೆಯನ್ನ ಒದಗಿಸುತ್ತಿದ್ದಾರೆ. ಈ ತಾಲೀಮಿನಲ್ಲಿ ಅಂಬಾರಿ ಆನೆಗಳಿಗೆ ಅಶ್ವದಳ ಕೂಡ ಸಾಥ್ ನೀಡುತ್ತದೆ. ಗಜಪಡೆ ಮತ್ತು ಅಶ್ವದಳದ ಈ ಚಂದದ ತಾಲೀಮು ನೋಡಲು ದಾರಿಯುದ್ದಕ್ಕೂ ಪ್ರತಿದಿನ ಸಾವಿರಾರು ಮಂದಿ ಕಿಕ್ಕಿರಿದು ನಿಂತಿರುತ್ತಾರೆ ಎಂಬುದೇ ವಿಶೇಷ. ಅಂಬಾರಿ ಹೊರುವ ಆನೆಗೆ ತೂಕದ ತಾಲೀಮು ಕೂಡ ಶುರುವಾಗಿದೆ. ಆನೆಯ ಬೆನ್ನ ಮೇಲೆ ಇನ್ನೂರು ಕೆಜಿ ತೂಕದ ನಾಗಗಾದಿಯನ್ನ ಹಾಸಿ ಅದರ ಮೇಲೆ ಕಬ್ಬಿಣದ ತೊಟ್ಟಿಲನ್ನಿಟ್ಟು ಚಾಪು ಹಗ್ಗಗಳಿಂದ ಬಿಗಿಯಲಾಗುತ್ತದೆ. ಆ ತೊಟ್ಟಿಲಿನೊಳಗೆ ಮರಳಿನ ಮೂಟೆಗಳನ್ನು ಇರಿಸಿ ಹಂತ ಹಂತವಾಗಿ ತೂಕ ಹೆಚ್ಚಿಸುತ್ತಾ ಆನೆಗಳಿಗೆ ಭಾರ ಹೊರುವ ತಾಲೀಮು ನಡೆಸಲಾಗುತ್ತಿದೆ. ಬಿಡಾರದಲ್ಲಿ ಆನೆಗಳ ದೈನಂದಿನ ಆಹಾರಕ್ಕಾಗಿ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಅಚ್ಚುಕಟ್ಟಾಗಿ ಮಾಡಿಕೊಳ್ಳಲಾಗಿದೆ. ತಾಲೀಮಿನ ಬಳಿಕ ಸರದಿಯಾಗಿ ಆನೆಗಳ ಮೈ ತೊಳೆಯುವ ಮಾವುತರು ಭತ್ತವನ್ನ ಒಣಹುಲ್ಲಿನ ಜೊತೆ ಬೆರೆಸಿ ಆನೆಗಳಿಗೆ ಉಂಡೆ ಕಟ್ಟಿಕೊಡುತ್ತಾರೆ. ಬೆಲ್ಲದಚ್ಚು, ತೆಂಗಿನಕಾಯಿ, ಹಸಿ ಹುಲ್ಲು, ಸೌತೆಕಾಯಿ, ಮುದ್ದೆ, ಸಮೀಪದ ಕಾಡಿನಿಂದ ಪ್ರತಿದಿನ ಲಾರಿಗಳಲ್ಲಿ ತುಂಬಿಕೊಂಡು ತರಲಾಗುವ ಸೊಪ್ಪು, ಹೀಗೆ ಹಲವು ಬಗೆಯ ಆಹಾರವನ್ನು ಅಂಬಾರಿ ಆನೆಗಳಿಗೆ ಪೂರೈಸಲಾಗುತ್ತಿದೆ. ಜೊತೆಗೆ ಅವುಗಳ ಆರೋಗ್ಯದ ಬಗ್ಗೆಯೂ ಅಷ್ಟೇ ಕಾಳಜಿ ವಹಿಸಲಾಗುತ್ತಿದೆ. ಅಭಿಮನ್ಯುವಿನ ಸಾರಥ್ಯದಲ್ಲಿ ನಡೆಯುತ್ತಿರುವ ಗಜಪಡೆಯ ಈ ಭರ್ಜರಿ ತಾಲೀಮಿಗೆ ಜನರಿಂದ ವ್ಯಕ್ತವಾಗುತ್ತಿರುವ ಈ ಹರ್ಷೋದ್ಗಾರವೇ ಜಂಬೂ ಸವಾರಿ ಮೇಲಿನ ನಿರೀಕ್ಷೆಯನ್ನ ಇಮ್ಮಡಿಗೊಳಿಸಿದೆ. ಪ್ರತಿ ವರ್ಷದಂತೆ ಈ ಬಾರಿಯೂ ನಮ್ಮ ನಾಡ ಹಬ್ಬವನ್ನ ವಿಜೃಂಭಣೆಯಿಂದ ಆಚರಿಸುವ, ನಾಡ ಸಂಸ್ಕೃತಿಯನ್ನ ಜಗದಗಲಕ್ಕೆ ಪಸರಿಸುವ ಸಂಕಲ್ಪ ನಮ್ಮದು.
ದಿನ ಅಮಾವಾಸ್ಯೆ, ಆಮೇಲೆ ಭೀಮನ.